ನೋಡಿ, ನಮ್ಮ ಹತ್ರ ಸ್ಮಾರ್ಟ್‌ಫೋನ್ ಇಲ್ಲದೆ ಇದ್ದಾಗ, ಕರೆಂಟ್ ಹೋದಾಗ ಅಥವಾ ಕ್ಲಾಸ್ನಲ್ಲಿ ಬೋರ್ ಹೊಡೆದಾಗ ನಮಗೆ ಸಾಥ್ ಕೊಡೋದು ಕೇವಲ ನಮ್ಮ ಕೈಗಳು ಮಾತ್ರ. ಜಗತ್ತಿನ ಎಷ್ಟೋ ದೊಡ್ಡ ದೊಡ್ಡ ನಿರ್ಧಾರಗಳು, ಜಗಳಗಳು ಮತ್ತು ಸ್ನೇಹದ ಆರಂಭ ಕೇವಲ 5 ಬೆರಳುಗಳ ಹಿಂದೆ ಅಡಗಿದೆ ಅನ್ನೋದು ನಿಮಗೆ ಗೊತ್ತಾ? ಬರಿಗೈಲಿ ಆಡೋ ಈ ಆಟಗಳಲ್ಲಿ ಗೆಲುವಿನ ನಗು ಇದೆ, ಸೋಲಿನ ಕಿರಿಕಿರಿ ಇದೆ, ಎಲ್ಲಕ್ಕಿಂತ ಹೆಚ್ಚಾಗಿ ಮೈ ಜುಮ್ ಅನ್ನೋ ಎಕ್ಸೈಟ್ಮೆಂಟ್ ಇದೆ. ಇವತ್ತು ನಾವು ನೋಡಲಿರುವ ಈ 5 ಆಟಗಳು ನಿಮ್ಮ ಬಾಲ್ಯವನ್ನ ನೆನಪಿಸುವುದಲ್ಲದೆ ಈಗಲೂ ನಿಮ್ಮ ಫ್ರೆಂಡ್ಸ್ ಗ್ಯಾಂಗ್ನಲ್ಲಿ ನೀವು ಬಾಸ್ ಆಗೋಕೆ ಸಹಾಯ ಮಾಡುತ್ತೆ. ಇದರಲ್ಲಿ ನಂಬರ್ 1 ಸ್ಥಾನದಲ್ಲಿರೋ ಆಟವಂತೂ ಇಂಡಿಯಾದ ಪ್ರತಿಯೊಬ್ಬ ಹುಡುಗನ ಎಮೋಷನ್ ಅಂದ್ರೆ ತಪ್ಪಾಗಲ್ಲ. ಹಾಗಾದ್ರೆ ತಡ ಮಾಡೋದ್ಯಾಕೆ? ಬನ್ನಿ ವಿಡಿಯೋನ ಶುರು ಮಾಡೋಣ. Number 5, rock paper scissors. ನಮ್ಮ ಲಿಸ್ಟ್ನಲ್ಲಿ 5ನೇ ಸ್ಥಾನದಲ್ಲಿರೋದು ಜಗತ್ತಿನಾದ್ಯಂತ ಫೇಮಸ್ ಆಗಿರೋ ರಾಕ್ ಪೇಪರ್ ಸೀಸರ್ಸ್. ಇದು ಕೇವಲ ಆಟವಲ್ಲ, ಇದೊಂದು ಡಿಸಿಷನ್ ಮೇಕಿಂಗ್ ಟೂಲ್. ಕ್ರಿಕೆಟ್ನಲ್ಲಿ ಯಾರು ಮೊದಲು ಬ್ಯಾಟಿಂಗ್ ಮಾಡಬೇಕು ಅಥವಾ ಹೋಟೆಲ್ನಲ್ಲಿ ಬಿಲ್ ಯಾರು ಕಟ್ಟಬೇಕು ಅನ್ನೋದನ್ನ ಡಿಸೈಡ್ ಮಾಡೋಕೆ ಇದಕ್ಕಿಂತ ಬೆಸ್ಟ್ ಆಟ ಬೇರೊಂದಿಲ್ಲ. ಆಡುವುದು ಹೇಗೆ? ಇಲ್ಲಿ ಕಲ್ಲು ಕತ್ತರಿಯನ್ನ ಮುರಿಯತ್ತೆ, ಕತ್ತರಿ ಕಾಗದವನ್ನ ಕತ್ತರಿಸತ್ತೆ ಮತ್ತು ಕಾಗದ ಈ ಕಲ್ಲನ್ನ ಸುತ್ತುವರಿಯತ್ತೆ. ಯಾಕೆ ಈ ಸ್ಥಾನ? ಇದು ತುಂಬಾ ಸಿಂಪಲ್ ಮತ್ತು ಎಲ್ಲರಿಗೂ ತಿಳಿದಿರೋ ಆಟ. ಇದರಲ್ಲಿ ಜಾಸ್ತಿ ತಲೆ ಉಪಯೋಗಿಸೋ ಅಗತ್ಯ ಇಲ್ಲದೆ ಇದ್ರೂ ಎದುರಾಳಿ ಮುಂದಿನ ನಡೆ ಏನು ಅನ್ನೋದನ್ನ ಗೆಸ್ ಮಾಡೋದೇ ಒಂದು ಮಜಾ. ಆದ್ರೆ ಇದು ತುಂಬಾ ಬೇಗ ಮುಗಿದು ಹೋಗೋದ್ರಿಂದ ಇದಕ್ಕೆ 5ನೇ ಸ್ಥಾನ. ನಂಬರ್ 4, ಆಡ್ ಈವೆನ್ ಅಂದ್ರೆ ಬೆಸ ಸಮ. 4ನೇ ಸ್ಥಾನದಲ್ಲಿರೋದು ವೇಗಕ್ಕೆ ಹೆಸರಾದ ಆಡ್ ಈವೆನ್. ಶಾಲೆಯ ಬ್ರೇಕ್ ಟೈಮ್ನಲ್ಲಿ ಅಥವಾ ಗಲ್ಲಿ ಕ್ರಿಕೆಟ್ ಟಾಸ್ ಹಾಕುವಾಗ ಈ ಆಟವೇ ರಾಜ. ಆಡುವುದು ಹೇಗೆ? ಇಬ್ಬರು ಆಟಗಾರರು ಆಡ್ ಅಥವಾ ಈವೆನ್ ಅಂತ ಆರಿಸಿಕೊಳ್ಬೇಕು. ಕೈ ಬೀಸಿದಾಗ ಇಬ್ಬರೂ ತೋರಿಸಿದ ಬೆರಳುಗಳ ಮೊತ್ತ ಸಮ ಸಂಖ್ಯೆ ಆದ್ರೆ ಈವೆನ್ ಆರಿಸಿದವರು ವಿನ್ನರ್, ಬೆಸ ಸಂಖ್ಯೆ ಆದ್ರೆ ಆಡ್ ಆರಿದವರು ವಿನ್ನರ್. ಉದಾಹರಣೆಗೆ ನೀವು ಆಡ್ ಅನ್ನು ತಗೊಂಡಿರ್ತೀರ, ನಿಮ್ಮ ಸ್ನೇಹಿತ ಈವೆನ್ ಅನ್ನು ತೆಗೆದುಕೊಂಡಿರ್ತಾನೆ. ನೀವು 5 ಬೆರಳುಗಳನ್ನ ತೋರಿಸ್ತೀರಾ ಮತ್ತು ನಿಮ್ಮ ಸ್ನೇಹಿತ 2 ಬೆರಳುಗಳನ್ನ ತೋರಿಸ್ತಾನೆ. ಒಟ್ಟಾಗಿ ಇದರ ಮೊತ್ತ 7 ಆಗಿರುತ್ತೆ. 7 ಅನ್ನೋದು ಬೆಸ ಸಂಖ್ಯೆ ಆಗಿರುವುದರಿಂದ ಆಡ್ ಅನ್ನು ಆರಿಸಿಕೊಂಡಿರುವ ನೀವು ವಿನ್ನರ್ ಆಗ್ತೀರಾ. ಇದು ಕ್ಷಣಾರ್ಧದಲ್ಲಿ ರಿಸಲ್ಟ್ ಕೊಡುವ ಆಟ. ಪಾರ್ಟಿಗಳಲ್ಲಿ ಅಥವಾ ಸಣ್ಣ ಸಣ್ಣ ಪಣ ಕಟ್ಟಿದಾಗ ಇದು ತುಂಬಾ ಕ್ರೇಜಿಯಾಗಿರುತ್ತೆ. ಇದು ಕೇವಲ ಅದೃಷ್ಟದ ಮೇಲೆ ನಡೆಯೋ ಆಟವಾದ್ರೂ ಆ ಕ್ಷಣದ ಟೆನ್ಷನ್ ಮತ್ತು ಸ್ಪೀಡ್ ಇದಕ್ಕೆ 4ನೇ ಸ್ಥಾನ ತಂದುಕೊಟ್ಟಿದೆ. Number 3, finger count game. 3ನೇ ಸ್ಥಾನದಲ್ಲಿರೋದು ನಿಮ್ಮ ಮೆದುಳಿಗೆ ಕೆಲಸ ಕೊಡುವ ಫಿಂಗರ್ ಕೌಂಟ್ ಗೇಮ್. ಇದನ್ನು ಸಾಮಾನ್ಯವಾಗಿ ಬಸ್ ಪ್ರಯಾಣದಲ್ಲಿ ಅಥವಾ ಕ್ಲಾಸ್ನಲ್ಲಿ ಯಾರಿಗೂ ತಿಳಿಯದಂತೆ ಆಡಬಹುದು.
ಆಡೋದು ಹೇಗೆ? ಇಬ್ಬರು ಆಟಗಾರರು ಏಕಕಾಲಕ್ಕೆ ಬೆರಳುಗಳನ್ನು ತೋರಿಸ್ಬೇಕು. ಆ ಬೆರಳುಗಳ ಸಂಖ್ಯೆಯನ್ನು ಕೂಡಿಸಿ ಲೆಕ್ಕ ಹಾಕ್ತಾ ಹೋಗಬೇಕು. ಒಂದು ನಿರ್ದಿಷ್ಟ ಸಂಖ್ಯೆಗೆ ತಲುಪಿದಾಗ ಎದುರಾಳಿಯನ್ನು ಔಟ್ ಮಾಡೋ ಚಾಲೆಂಜ್ ಇಲ್ಲಿದೆ. ಇದು ನಿಮ್ಮ ಗಮನ ಮತ್ತು ವೇಗವನ್ನ ಪರೀಕ್ಷಿಸುತ್ತೆ. ಯಾಕೆ ಈ ಸ್ಥಾನ? ಇದರಲ್ಲಿ ಸ್ವಲ್ಪ IQ ಬೇಕು. ಸುಮ್ಮನೆ ಕೈ ಆಡಿಸಿದ್ರೆ ಸಾಲಲ್ಲ, ಲೆಕ್ಕಾಚಾರವೂ ಬೇಕು. ಮೆಮೊರಿ ಗೇಮ್ ಇಷ್ಟಪಡುವವರಿಗೆ ಇದು ಎವರ್ಗ್ರೀನ್ ಫೇವರೇಟ್. ಇನ್ನು ನಂಬರ್ 2, memory hand game. ಇನ್ನು ಎರಡನೇ ಸ್ಥಾನದಲ್ಲಿರೋದು ನಿಮ್ಮ ನೆನಪಿನ ಶಕ್ತಿಯನ್ನು ಪರೀಕ್ಷಿಸುವ ಮೆಮೊರಿ ಹ್ಯಾಂಡ್ ಗೇಮ್. ಆಡೋದು ಹೇಗೆ? ಒಬ್ಬ ಆಟಗಾರ ಕೈಯಲ್ಲಿ ಒಂದು ವಿಶಿಷ್ಟವಾದ ಸೈನ್ ಅಥವಾ ಪ್ಯಾಟರ್ನ್ ತೋರಿಸ್ತಾನೆ. ಎದುರಾಳಿ ಅದನ್ನ ನೆನಪಿಟ್ಟುಕೊಂಡು ಅದೇ ರೀತಿ ರಿಪೀಟ್ ಮಾಡಬೇಕು. ಆಟ ಮುಂದುವರೆದಂತೆ ಪ್ಯಾಟರ್ನ್ ಕಾಂಪ್ಲಿಕೇಟೆಡ್ ಆಗ್ತಾ ಹೋಗುತ್ತೆ. ಇಲ್ಲಿ ಕೈಗಳ ಚಲನೆಗಿಂತ ನಿಮ್ಮ ಮೆದುಳಿನ ಏಕಾಗ್ರತೆ ಮುಖ್ಯ. ಒಂದು ಸಣ್ಣ ತಪ್ಪು ಮಾಡಿದ್ರೂ ನೀವು ಗೇಮ್ನಿಂದ ಹೊರಬೀಳ್ತೀರಾ. ಯಾಕೆ ಈ ಸ್ಥಾನ? ಇದು ಸೋಷಿಯಲ್ ಮೀಡಿಯಾ ರೀಲ್ಸ್ ಮತ್ತು ಶಾರ್ಟ್ಸ್ನಲ್ಲಿ ಸಖತ್ ವೈರಲ್ ಆಗ್ತಿರೋ ಆಟ. ನೋಡುಗರಿಗೂ ಚಾಲೆಂಜಿಂಗ್ ಅನ್ಸೋದ್ರಿಂದ ಇದು ಎರಡನೇ ಸ್ಥಾನದಲ್ಲಿದೆ. ಇನ್ನು ಫೈನಲಿ ನಂಬರ್ 1 ಸ್ಥಾನಕ್ಕೆ ಬರೋದಾದ್ರೆ ಅದು ಹ್ಯಾಂಡ್ ಕ್ರಿಕೆಟ್. ಭಾರತದ ಪ್ರತಿ ಶಾಲೆಯ ಬೆಂಚ್ಗಳ ಮೇಲೆ ಹುಟ್ಟಿಕೊಂಡ ಆಟವೇ ಈ ಹ್ಯಾಂಡ್ ಕ್ರಿಕೆಟ್. ಬ್ಯಾಟ್ ಬೇಡ, ಬಾಲ್ ಬೇಡ, ಕೇವಲ ಬೆರಳುಗಳಿದ್ರೆ ಸಾಕು, ವರ್ಲ್ಡ್ ಕಪ್ ಫೈನಲ್ ಫೀಲ್ ಸಿಗತ್ತೆ. ಆಡೋದು ಹೇಗೆ? ಒಬ್ರು ಬ್ಯಾಟ್ಸ್ಮನ್, ಒಬ್ರು ಬೌಲರ್, ಇಬ್ರು ಒಟ್ಟಿಗೆ ನಂಬರ್ ತೋರಿಸ್ಬೇಕು. ಬೌಲರ್ ಮತ್ತು ಬ್ಯಾಟ್ಸ್ಮನ್ ಇಬ್ಬರ ನಂಬರ್ ಸೇಮ್ ಆದ್ರೆ ಅದು ಔಟ್. ಬೇರೆ ಬೇರೆ ನಂಬರ್ ಆದ್ರೆ ಬ್ಯಾಟ್ಸ್ಮನ್ಗೆ ಆ ರನ್ ಸಿಗುತ್ತೆ. ಈ ಆಟದಲ್ಲಿ ಇರೋ ಡ್ರಾಮಾ, ಎಕ್ಸೈಟ್ಮೆಂಟ್ ಮತ್ಯಾವುದ್ರಲ್ಲೂ ಇಲ್ಲ. ಲಾಸ್ಟ್ ಬಾಲ್ಗೆ 6 ರನ್ ಬೇಕಿದ್ದಾಗ ಬರೋ ಆ ಬೆವರಿನ ಹನಿ ಇದೆಯಲ್ಲ, ಅದು ನಿಜವಾದ ಕ್ರಿಕೆಟ್ಗಿಂತ ಕಡಿಮೆ ಏನಿಲ್ಲ. ಯಾಕೆ ನಂಬರ್ 1? ಇದು ಆಟ ಮಾತ್ರವಲ್ಲ, ಇದೊಂದು ಎಮೋಷನ್. ಗೆಳೆಯರ ನಡುವೆ ಬೆಟ್ಟಿಂಗ್ ಕಟ್ಟೋಕೆ, ಜಗಳ ಆಡೋಕೆ ಮತ್ತು ಮಜಾ ಮಾಡೋಕೆ ಹ್ಯಾಂಡ್ ಕ್ರಿಕೆಟ್ ಸದಾ ನಂಬರ್ 1. ನೋಡಿದ್ರಲ್ಲ ಫ್ರೆಂಡ್ಸ್, ಈ 5 ಆಟಗಳು ನಮ್ಮ ಜೀವನದ ಎಷ್ಟೋ ಸುಂದರ ಕ್ಷಣಗಳ ಭಾಗವಾಗಿದೆ. ತಂತ್ರಜ್ಞಾನ ಎಷ್ಟೇ ಬೆಳೆದ್ರೂ ಈ ಕೈ ಬೆರಳುಗಳ ಆಟ ನೀಡುವ ಕಿಕ್ ಇನ್ಯಾವುದೇ ವಿಡಿಯೋ ಗೇಮ್ ನೀಡಲು ಸಾಧ್ಯವಿಲ್ಲ. ಈ 5ರಲ್ಲಿ ನಿಮ್ಮ ಫೇವ್ರೆಟ್ ಆಟ ಯಾವುದು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆಯೇ ನಿಮ್ಮ ಆ ಹಳೆಯ ಬೆಸ್ಟ್ ಫ್ರೆಂಡ್ಗೆ ಈ ವಿಡಿಯೋ ಶೇರ್ ಮಾಡಿ ಅವರನ್ನು ಒಮ್ಮೆ ಹ್ಯಾಂಡ್ ಕ್ರಿಕೆಟ್ ಮ್ಯಾಚ್ಗೆ ಕರೆಯಿರಿ. ಇದೇ ಥರದ ಇಂಟ್ರೆಸ್ಟಿಂಗ್ ವಿಷಯಗಳಿಗಾಗಿ ನಮ್ಮ Crazy In Kannada ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಗ್ನಗ್ತಾ ಇರಿ. ಧನ್ಯವಾದಗಳು.